ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇಕನಾಮಿಕ್ಸ್ನಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ನಾನು ಈಗಾಗಲೇ ನಿಮಗೆ ತಿಳಿಸಿದಂತೆ ನಾನು ಎಕನಾಮಿಕ್ಸ್ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಳ್ಳಿಲ್ಲ, ಹಾಗೆ ನನ್ನ ಹತ್ರ ಅದರ ಪುಸ್ತಕ ಕೂಡ ಇಲ್ಲ. ಇದು ರಿಕ್ವೆಸ್ಟ್ ಆಗಿರುವಂತಹ ರಿಕ್ವೆಸ್ಟ್ ಆಗಿರುವಂತಹ ವಿಡಿಯೋ ಆದ್ದರಿಂದ ನಾನು ಇದನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿದ್ದೇನೆ. ಪ್ರಥಮ ಬಿ ಎ economics ಮತ್ತು ದ್ವಿತೀಯ ಬಿ ಎ ಇಕನಾಮಿಕ್ಸ್ನವರಿಗೆ ಮಾತ್ರ ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನು ನಾನು ನೋಡಿ ಬರ್ಕೊಂಡಿರುವಂಥದ್ದು. ಇನ್ನು ತೃತೀಯ ಬಿ ಎವರು ಗೆ ಮೂರು ಪಾಠಗಳಿರೋದ್ರಿಂದ ನಾನು ಅದನ್ನು ಮಾಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗ್ತದೆ ಅಂತ ಅದನ್ನು ಮಾಡಿಕೊಳ್ಳಿಲ್ಲ ಸ್ನೇಹಿತರೆ. ತೃತೀಯ ಬಿ ಎ ಇಕನಾಮಿಕ್ಸ್ನಲ್ಲಿ ಮೂರು ಪುಸ್ತಕಗಳು ಇರುವಂಥದ್ದು, ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. ಪ್ರಥಮ ಬಿ ಎ ಅವರಿಗೆ ಮತ್ತು ದ್ವಿತೀಯ ಬಿ ಎ ಇಂಗ್ಲಿ ಇಕನಾಮಿಕ್ಸನ್ನು ನಾನಿಲ್ಲಿ ಮಾಡ್ತಾ ಇದ್ದರು ಮಾಡಿರುವಂಥದ್ದು. ಈಗಾಗಲೇ ದ್ವಿತೀಯ ಬಿ ಎ ಇಕನಾಮಿಕ್ಸನ್ನು ನಾನು ಈಗಾಗಲೇ ಹಾಕಿದ್ದೇನೆ. ಇವತ್ತು ಪ್ರಥಮ ಬಿ ಎ economics ಇರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ಇದು ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಐದು ಅಂಕದ ಪ್ರಶ್ನೆಗಳು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರರ ಎರಡು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾನು ಬರ್ಕೊಂಡಿರುವಂಥದ್ದು. ಇದೆಲ್ಲ ಕೂಡ ರಿಪೀಟಾಗಿ ಬಂದಿರುವಂತಹ ಪ್ರಶ್ನೆಗಳು, ಅದರಿಂದ ಇದು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕಲ್ತುಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ಐದು ಅಂಕದ ಪ್ರಶ್ನೆಗಳನ್ನು ನೋಡಿದರೆ, ಅರ್ಥಶಾಸ್ತ್ರದ ವ್ಯಾಪ್ತಿ, ಉತ್ಪಾದನಾ ಬಿಂಬಕ, ಹೂಡಿಕೆ ಬಿಂಬಕ, ವಿತ್ತೀಯ ನೀತಿ, ಪೂರೈಕೆ ಸ್ಥಿತಿಸ್ಥಾಪಕತ್ವ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾವು ನೋಡಿದರೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಹಾಗಾದರೆ ಈ ಸ್ಥಿತಿಸ್ಥಾಪಕತ್ವವನ್ನು ಓದ್ಕೊಳ್ಳೇಬೇಕು, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸ್ಥಿತಿಸ್ಥಾಪಕತ್ವ, ಬೇಡಿಕೆ ಸ್ಥಿತಿಸ್ಥಾಪಕತ್ವ ಹಾಗೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎರಡು ಕೂಡ ಓದ್ಕೊಳ್ಬೇಕು. ಇದೆರಡು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬೇಡಿಕೆ ತಾರತಮ್ಯ, ಬೇಡಿಕೆ ನಿಯಮ, ರಾಜ್ ರಾಜ್ಯಕೋಶದ ನೀತಿ, ಹಣಕಾಸು ನೀತಿ, ಗುಣಕ, ಸಮ ಉತ್ಪನ್ನ ರೇಖೆ, ಇವಿಷ್ಟು ಮುಖ್ಯವಾದಂತಹ ಐದು ಅಂಕದ ಪ್ರಶ್ನೆಗಳು. ಇನ್ನು ಹತ್ತು ಅಂಕದ ಪ್ರಶ್ನೆಗಳನ್ನು ನಾವು ನೋಡಿದರೆ, ಉತ್ಪಾದನಾ ಸಾಧ್ಯತಾ ರೇಖೆಯನ್ನು ವಿವರಿಸಿ, ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ವಿವರಿಸಿ. ಇದು ಎರಡು ಬಾರಿ ಕೇಳಿದ್ದಾರೆ, ಅದರಿಂದ ವೆರಿ ವೆರಿ ಇಂಪಾರ್ಟೆಂಟ್. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ವಿವರಿಸಿ, ಬೇಡಿಕೆಯ ನಿಯಮವನ್ನು ನಿರೂಪಿಸಿ ವಿವರಿಸಿ, ರಿಕಾರ್ಡೋರವರ ಗೇಣಿ ಸಿದ್ಧಾಂತವನ್ನು ಪರಿಶೀಲಿಸಿ, ವ್ಯಾಪಾರ ಚಕ್ರಗಳು ಎಂದರೇನು, ಅದರ ಹಂತಗಳನ್ನು ಚರ್ಚಿಸಿ. ಇದಾದ ನಂತರ ಹದಿನೈದು ಅಂಕದ ಪ್ರಶ್ನೆ. ಹತ್ತು ಅಂಕದ ಪ್ರಶ್ನೆಯಲ್ಲಿ ಹತ್ತು ಅಂಕದ ಪ್ರಶ್ನೆ ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾವು ನೋಡಿದರೆ, ಇಳಿಮುಖ ಸೀಮಂತ ಪ್ರತಿಫಲ ನಿಯಮವನ್ನು ವಿವರಿಸಿ, ಬಹುಜನ ಸ್ವಾಮ್ಯ ಮಾರುಕಟ್ಟೆಯ ಮುಖ್ಯ ಲಕ್ಷಣಗಳನ್ನು ಚರ್ಚಿಸಿ, ಅನುಭೋಗಿ ಅಧಿಕ ತೃಪ್ತಿ ನಿಯಮ ವಿವರಿಸಿ, ರಿಕಾರ್ಡೋ ಅವರ ಗೇಣಿ ಸಿದ್ಧಾಂತವನ್ನು ವಿಮರ್ಶನಾತ್ಮಕವಾಗಿ ಪರಿಶೀಲಿಸಿ, ಅನುಭೋಗ ಕ್ರಯ ಎಂದರೇನು, ನಿರ್ ನಿರ್ಧರಿಸುವ ಅಂಶಗಳ್ಯಾವುದು. ಇದು ಹತ್ತು ಅಂಕಕ್ಕೆ ಮತ್ತೊಮ್ಮೆ ಬಂದಿದೆ ನೋಡಿ.
ಇಲ್ಲಿ ನಾವು ನೋಡಿದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ರಿಕಾರ್ಡೋ ಗೇಣಿ ಸಿದ್ಧಾಂತ ಬಂದಿದೆ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೂಡ ರಿಕಾರ್ಡೋ ಗೇಣಿ ಸಿದ್ಧಾಂತ ಬಂದಿದೆ. ಆದ್ದರಿಂದ ಅದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಾಗಬೇಕು. ಇನ್ನು ನಾವು ನೋಡಿದರೆ ಹದಿನೈದು ಅಂಕದ ಪ್ರಶ್ನೆಗಳು. ಹದಿನೈದು ಅಂಕದ ಪ್ರಶ್ನೆಗಳಲ್ಲಿ ಇಳಿಮುಖ ಸೀಮಂತ ತುಷ್ಟಿಗುಣ ನಿಯಮವನ್ನು ವಿಮರ್ಶನಾತ್ಮಕವಾಗಿ ಪರಿಶೀಲಿಸಿ, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನ ನಿರ್ಧಾರವನ್ನು ವಿವರಿಸಿ. ವಿತರಣೆಯ ಸೀಮಂತ ಉತ್ಪಾದಕತೆಯ ನಿಯಮವನ್ನು ವಿವರಿಸಿ, ಸಂಪ್ರದಾಯ ಅಥವಾ ಉದ್ಯೋಗ ಸಿದ್ಧಾಂತ ವಿಮರ್ಶನಾತ್ಮಕ ವಿವರಿಸಿ, ಏಕಸ್ವಾಮ್ಯದ ಲಕ್ಷಣಗಳನ್ನು ಚರ್ಚಿಸಿ. ನಂತರ ಇದರಲ್ಲಿ ಬಂದಿರುವಂತಹ ಹದಿನೈದು ಅಂಕದ ಪ್ರಶ್ನೆ, ಕೇನ್ಸ್ ಅವರ ಉದ್ಯೋಗ ಸಿದ್ಧಾಂತವನ್ನು ವಿಶ್ಲೇಷಿಸಿ, ಸಮಸೀಮಾಂತ ತುಷ್ಟಿಗುಣ ನಿಯಮವನ್ನು ವಿವರಿಸಿ, ಅವುಗಳ ಮಿತಿಗಳಾವುವು, ಔದಾಸೀನ್ಯ ವಕ್ರರೇಖೆ ಎಂದರೇನು, ಅದರ ಲಕ್ಷಣಗಳೇನು. ನೋಡಿ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದು ಹತ್ತು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದೇ ಪ್ರಶ್ನೆಯನ್ನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನೋಡಿ, ಆರ್ಥಿಕ ಆವರ್ತಗಳು ಎಂದರೇನು, ಆರ್ಥಿಕ ಆವರ್ತಗಳ ವಿವಿಧ ಹಂತಗಳನ್ನು ವಿವರಿಸಿ. ಎರಡು ಸಾವಿರದ ಇಪ್ಪತ್ತ ಮೂರು ಹತ್ತು ಅಂಕದ್ದು ಸೂಕ್ಷ್ಮ ಅರ್ಥಶಾಸ್ತ್ರದ ಸ್ವರೂಪ, ಆಧುನಿಕ ವಿತರಣೆ, ಕೇನ್ಸ್ ಅವರ ಉದ್ಯೋಗ ಸಿದ್ಧಾಂತ. ಕೇನ್ಸ್ ಅವರ ಉದ್ಯೋಗ ಸಿದ್ಧಾಂತ ಇಲ್ಲಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದುವೇ ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದರಿಂದ ಇದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಕೆಲವೊಂದು ಪ್ರಶ್ನೆಗಳು ರಿಪೀಟಾಗಿ ಕೇಳ್ತಾರೆ. ಆದರೆ ಹತ್ತು ಅಂಕದ್ದನ್ನು ಹದಿನೈದು ಅಂಕಕ್ಕೆ, ಹದಿನೈದು ಅಂಕದ್ದನ್ನು ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ. ಅದರಿಂದ ಕೇನ್ಸ್ ಉದ್ಯೋಗ ಸಿದ್ಧಾಂತವನ್ನು ಓದ್ಕೊಳ್ಳಿ, ರಿಕಾರ್ಡೋ ಅವರ ಗೇಣಿ ಸಿದ್ಧಾಂತವನ್ನು ಓದ್ಕೊಳ್ಳಿ, ಆಮೇಲೆ ಔದಾಸೀನ್ಯ ವಕ್ರರೇಖೆ ಅದರ ಲಕ್ಷಣಗಳನ್ನು ಓದ್ಕೊಳ್ಳಿ. ಆಮೇಲೆ ಬಂದಿರುವಂಥದ್ದು ಪದೇ ಪದೇ ಬಂದಿರುವಂಥದ್ದು ನೋಡಿದರೆ ಉತ್ಪಾದನಾ ಸಾಧ್ಯತಾ ರೇಖೆ ರೇಖಾಚಿತ್ರದ ಮೂಲಕ ವಿವರಿಸಿ, ವ್ಯಾಪಾರ ಚಕ್ರಗಳು ನೋಡಿ, ವ್ಯಾಪಾರ ಚಕ್ರಗಳನ್ನು ಕೇಳಿದ್ದಾರೆ. ವ್ಯಾಪಾರ ಚಕ್ರ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದರ ಹಂತಗಳು, ಸ್ವಾಮ್ಯಯುತ ಮಾರುಕಟ್ಟೆಯ ಲಕ್ಷಣಗಳು, ಸ್ವಾಮ್ಯಯುತ ಲ ಲಕ್ಷಣಗಳನ್ನು, ಏಕಸ್ವಾಮ್ಯ ಲಕ್ಷಣಗಳನ್ನು ಕೂಡ ಕೇಳಿದ್ದಾರೆ, ಸ್ವಾಮ್ಯಯುತವಾದ ಲಕ್ಷಣಗಳನ್ನು ಕೂಡ ಕೇಳಿದ್ದಾರೆ. ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. ಇದರಲ್ಲಿ ಬಂದಿರುವಂಥದ್ದನ್ನು ನೀವು ಓದ್ಕೊಂಡು ಹೋದರೆ ಸಾಕು, ನೀವು ಪ್ರತಿಯೊಬ್ಬರು ಕೂಡ ಇಕನಾಮಿಕ್ಸ್ನಲ್ಲಿ ಪಾಸ್ ಆಗ್ತೀರಾ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗೆ ನೀವು ಉತ್ತರವನ್ನು ಕಲಿತುಕೊಂಡ್ರೆ ಸಾಕು ಸ್ನೇಹಿತರೆ, ಇನ್ನು ಬೇರೆಲ್ಲ ಹುಡುಕಬೇಕು ಅಂತ ಇಲ್ಲ. ನಿಮಗೆ ಸಮಯಾವಕಾಶ ಇದ್ದರೆ ಖಂಡಿತವಾಗಿಯೂ ಮತ್ತೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನು ಕೂಡ ನೋಡಿಕೊಂಡು ಓದ್ಕೊಳ್ಬೋದು. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಇವಿಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಹುಡುಕಿ ಉತ್ತರವನ್ನು ಕಲ್ತುಕೊಂಡ್ರೆ ಪ್ರತಿಯೊಬ್ಬರು ಕೂಡ ಇಕನಾಮಿಕ್ಸ್ನಲ್ಲಿ ಒಳ್ಳೆಯ ಅಂಕಗಳ ಜೊತೆಗೆ ಪಾಸಾಗ್ತೀರ. ಯಾಕಂದರೆ ಇಲ್ಲಿ ಬರುವಂತಹ ಪ್ರಶ್ನೆಗಳೆಲ್ಲವೂ ಕೂಡ ರಿಪೀಟಾಗಿ ಕೇಳುವಂತಹ ಪ್ರಶ್ನೆಗಳು. ಆದ್ದರಿಂದ ನಾವು ಇಷ್ಟು ಓದಿದರೆ ಖಂಡಿತವಾಗಿಯೂ ಸಾಕು. ಇಲ್ಲಿ ನಾನು ಇಷ್ಟು ಪ್ರಶ್ನೆಗಳನ್ನು ಬರೆದೇನೆ. ಇಷ್ಟು ಪ್ರಶ್ನೆಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಪದೇ ಪದೇ ರಿಪೀಟಾಗಿ ಬಂದಿರುವಂಥದ್ದು. ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೇಕಾದ್ರೆ ಕಳೆದ ವರ್ಷದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಐದು ಅಂಕದ ಪ್ರಶ್ನೆಗಳು ಕೂಡ ಹಾಗೆ. ನೀವು ಐದು ಅಂಕದ ಪ್ರಶ್ನೆಗಳನ್ನು ಓದ್ಕೊಳ್ಬೇಕಾದ್ರೆ ಅದರಲ್ಲಿ ಈಗ ಹಣಕಾಸಿನ ನೀತಿ ಕೆಲವೆಲ್ಲ ಅದನ್ನು ವಾಪಸ್ ಅವರು ಕೇಳ್ತಾನೆ ಇರ್ತಾರೆ, ಕೇಳ್ತಾನೆ ಇರುವಂತಹ ಪ್ರಶ್ನೆಗಳು. ಆದ್ದರಿಂದ ಅದನ್ನೆಲ್ಲ ಓದ್ಕೊಳ್ಳಿ. ಇಲ್ಲಿ ಬಂದಿರುವಂಥ ಒಟ್ಟು ಇಲ್ಲಿ ನಾನು ಒಟ್ಟು ಏಳು ಐದು ಅಂಕದ ಪ್ರಶ್ನೆಗಳನ್ನು ಬರೆದಿದ್ದೇನೆ. ಏ ಇಲ್ಲಿ ಏಳು ಮತ್ತು ಇಲ್ಲಿ ಐದು. ಈ ಇಷ್ಟಕ್ಕೆ ನೀವು ಮೊದಲು ಉತ್ತರವನ್ನು ಕಲಿತು ಇಟ್ಕೊಳ್ಳಿ. ಆವಾಗ ನಿಮಗೆ ಐದು ಅಂಕದ ಪ್ರಶ್ನೆ ಕೂಡ ಏನು ಕಷ್ಟ ಆಗೋದಿಲ್ಲ. ಅರ್ಥಶಾಸ್ತ್ರದ ವ್ಯಾಪ್ತಿ, ಉತ್ಪಾದನಾ ಬಿಂಬ, ಹೂಡಿಕೆಯ ಬಿಂಬಕ, ವಿತ್ತೀಯ ನೀತಿ, ಪೂರೈಕೆ ಸ್ಥಿತಿಸ್ಥಾಪಕತ್ವ, ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಬೆಲೆ ತಾರತಮ್ಯ, ಬೇಡಿಕೆ ನಿಯಮ, ರಾಜ್ಯಕೋಶದ ನೀತಿ, ಹಣಕಾಸು ನೀತಿ, ಗುಣಕ, ಸಮ ಉತ್ಪಾದನಾ ರೇಖೆ. ಸಮ ಉತ್ಪಾದನಾ ರೇಖೆ, ಉತ್ಪಾದನಾ ರೇಖೆಯನ್ನು ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ. ಉತ್ಪಾದನಾ ರೇಖೆ ಎನ್ನುವಂಥದ್ದು ಇಳಿಮುಖ ಸೀಮಾಂತ ತುಷ್ಟಿಗುಣ. ನೋಡಿ, ಇಲ್ಲಿ ರೇಖಾಚಿತ್ರ ಮಾಡಲಿಕ್ಕೆ ಇದೆ ನೋಡಿ. ಉತ್ಪಾದನಾ ಸಾಧ್ಯತಾ ರೇಖೆಯನ್ನು ರೇಖಾಚಿತ್ರದ ಮೂಲಕ ವಿವರಿಸಿ ಅಂತ ಕೇಳಿದ್ದಾರೆ. ಆಗ ಚಿತ್ರವನ್ನು ಮಾಡಿ ನಾವು ವಿವರಿಸಬೇಕಾಗ್ತದೆ. ಸ್ವಾಮ್ಯಯುತ ಮಾರುಕಟ್ಟೆಯ ಲಕ್ಷಣಗಳು ಇದೆಲ್ಲ ಕೂಡ ನೀವು ಓದ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸನ್ನು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.